ಹೋಗಿ ಕರ್ಕೊಂಡು ಬನ್ನಿ.
ಎಲ್ಲ ನಾನು ಡೀಟೇಲ್ ಆಗಿ ಸ್ಟಡಿ ಮಾಡಿ ನಾನು ನಿರ್ದಾಕ್ಷಿಣ್ಯವಾದ ಕ್ರಮಗಳನ್ನು ತೆಗೆದುಕೊಳ್ಳಿಕ್ಕೆ ನಾನು ಬಂದಿದ್ದೆ. ಅರ್ಥ ಆಯ್ತಾ? ಯಾರಿಂದನೇ ತಪ್ಪಾಗಿರ್ಬೋದು, ನಿಮ್ಗೆ ಅನ್ಸಿ ನಿಮಗೆ ಗೊತ್ತಿದೆ ಯಾರಿಂದ ತಪ್ಪಾಗಿದೆ, ಯಾರಿಂದ ಏನಾಗಿದೆ ಅಂತ ಗೊತ್ತಿದೆ. ಅದನ್ನ ನಾನು ಯಾವುದೇ ಮುಲಾಜಿಲ್ದೇನೆ ಅದಕ್ಕೆ ಕ್ರಮ ತೆಗೆದುಕೊಳ್ತೇನೆ, ಆಕ್ಷನ್ ತೆಗೆದುಕೊಳ್ತೇನೆ. ಮತ್ತೆ
ಲಂಚ ತಗೊಂಡು ಕೂಲೆ ಬಲ್ಲ ಮಗಳು ಮಾಡ್ಕೊಂಡು ಪಾಪದ ಇಂಚೇನೆ.
ನಮಗೆ ನೋವಿದೆ ಸ್ವಾಮಿ, ನಮಗೆ ನೋವಿದೆ. ನೀವು ಒಂದು ಎಲ್ಲ ಸಹ ಒಂದು ಕಂಪ್ಲೇಂಟ್ ಕೊಟ್ಟದನ್ನು ತಗೊಳ್ಲಿಕ್ಕೆ ಆಗಿಲ್ಲ ಅಂತ ಹೇಳ್ತಿದ್ದಾರೆ ಇಲ್ಲಿ ಮನೆಯವರು. ನೀವು ಹೇಳ್ತಾರೆ ನಮ್ಮ ಅಲ್ಲ, ಇವರಿಗೆ ಎಲ್ಲ ಗೊತ್ತುಂಟು. ಇವರಿಗೆ ನಮ್ಮ ಹತ್ರ ನಂಬರ್ ಡ್ಯೂಟಿ ಅಂತ ಹೇಳ್ತಾರೆ. ನಮಗೊಂದು ಹೆಣ ತೋರಿಸಿಲ್ಲ, 5 ದಿವಸದಿಂದ ಆಯ್ತು. ಏನಾಗಿದ್ದಾನ, ಜೀವಂತ ಇದ್ದಾನ ಅಂತ ತೋರಿಸಿದ್ರೆ ಅಂದ್ರೆ ನಮ್ಮನ್ನು ಎಂತ ಮಾಡಬೇಕು ನಾವು? ಇನ್ನು ದಾರಿ ನಡೆಯುವುದು ಹೇಗೆ? ಇಲ್ಲಿ ದಾರಿ ನಡೆಯುವುದು ಹೇಗೆ? ಪಾಪದವರು ಇನ್ನು ಪಾಪದವರು ಬದುಕಲಿಕ್ಕೆ ಈ ಭೂಮಿ ಮೇಲೆ. ಇವರು ನಮ್ಮ ಪಾಪದವರನ್ನು ಎದುರಿಸಿ ಸ್ಟೇಷನ್ಗೆ ಹೋದಾಗ ನಿನ್ನವನೇ ತಪ್ಪುಗಾರ ಅಂತೇಳಿ ಎದುರಿಸಿ ಬದರಿಸಿ ನಮ್ಮವರನ್ನು ಸುಮ್ಮನೆ ಕುತ್ಕೊಳಿಸುವ ಹಾಗೆ ಮಾಡುವಂತದ್ದು.
ಲಂಚ ತಗೊಂಡು
ಪೊಲೀಸರಿಗೆ ನಾವು ಅತಿಯಾದ ಗೌರವವನ್ನು ಕೊಡ್ತೇವೆ ನಾವು ಯಾವತ್ತಿದ್ರು. ಅದು ನಮ್ಮನ್ನೇ ಬೆದರಿಸಿ ಕೆಲಸ ಮಾಡಬೇಕು. ನಮ್ಮ ಯುವಕರನ್ನು ಕಳ್ಕೊಂಡು ನಾವು ಈಗ ನಾವೇ ಅದು ಇದು ಮಾಡ್ಬೇಕಾದ್ರೆ.
ಲೆಪ್ಲೆ.
ವಿಡಿಯೋ ಜೋರು ಆಯ್ತು, ವಿಡಿಯೋ ಬರ್ತೀನಿ. ಪೊಲೀಸ್ ಏರಿದ ವಿಡಿಯೋ. ನೋಡಿ, ಇಲ್ಲಿ ವಿಡಿಯೋ ಮಾಡಬಾರ್ದು ಅಂತ ಒಬ್ಬರು ಹೇಳಿದ್ರು ಪೊಲೀಸ್ನವ.
ಮಾಧ್ಯಮದಲ್ಲಿ.
ಅಂಗೋಡು. ವಿಡಿಯೋ
ಮಾಡಲಿಕ್ಕೆ ಮತ್ತೆ ಯಾರು ತಪ್ಪಿತಸ್ಥರಿದ್ದಾರೆ, ಯಾರನ್ನ ಏನೇನು ತೊಂದರೆ ಆಗಿದೆ, ಅದನ್ನೆಲ್ಲ ನಾನು ಡೀಟೇಲ್ ಆಗಿ ಸ್ಟಡಿ ಮಾಡಿ ನಾನು ನಿರ್ದಾಕ್ಷಿಣ್ಯವಾದ ಕ್ರಮಗಳನ್ನು ತೆಗೆದುಕೊಳ್ಳಿಕ್ಕೆ ನಾನು ಬಂದಿದ್ದೇನೆ. ಅರ್ಥ ಆಯ್ತಾ? ಯಾರಿಂದನೇ ತಪ್ಪಾಗಿರ್ಬೋದು, ನಿಮ್ಗೆ ಅನ್ಸಿ ನಿಮಗೆ ಗೊತ್ತಿದೆ ಯಾರಿಂದ ತಪ್ಪಾಗಿದೆ, ಯಾರಿಂದ ಏನಾಗಿದೆ ಅಂತ ಗೊತ್ತಿದೆ. ಅದನ್ನ ನಾನು ಯಾವುದೇ ಮುಲಾಜಿಲ್ದೇನೆ ಅದಕ್ಕೆ ಕ್ರಮ ತೆಗೆದುಕೊಳ್ತೇನೆ, ಆಕ್ಷನ್ ತೆಗೆದುಕೊಳ್ತೇನೆ. ಮತ್ತೆ ಕಾನೂನು ಪ್ರಕಾರ ನಾವು ಈ ಕೇಸ್ನ ತೆಗೆದುಕೊಂಡೋಗಿ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡೋ ಕೆಲಸ ನಾವು ಮಾಡ್ತೇವೆ. ನೀವೆಲ್ಲ ನಮ್ಮ ಮೇಲೆ ವಿಶ್ವಾಸ ಇರಲಿ, ಭರವಸೆ ಇರಲಿ.
ವಿಶ್ವಾಸ ಇದೆ ಸರ್. ತಪ್ಪಿತಸ್ಥರ ಮಾತ್ರ ಬಿಡಬಾರ್ದು.
ಬಿಡಬಾರ್ದು, ಬಿಡಲ್ಲ.
ಅವನು ಸತ್ತಿದ್ರೆ ಅವನ ಬಾಡಿ ಅದು ಏನಾದ್ರೂ ನಮಗೆ ತೋರಿಸ್ಬೇಕು.
ಬಿಡೋದಿಲ್ಲ. ಆಯ್ತು.
ನಮಗೆ ಈಗ ನೋಡ್ಬೇಕು ಅದನ್ನು.
ಆಯ್ತಾಯ್ತು, ಅದು ಮಾಡ್ತೇವೆ.
ನಮಗೆ ನೋಡ್ಲೇಬೇಕು. ನಾವು ನೋಡದೆ ಪೋಸ್ಟ್ ಮಾರ್ಟಮ್ ಮಾಡ್ಲಿಕ್ಕೆ ಯಾವುದಕ್ಕೂ ಅವಕಾಶ ಕೊಡುದಿಲ್ಲ.
ನೋಡಿ, ಏನೇನೋ ನೀವೇನ್ ಕೇಳ್ತೀರಾ, ಕಾನೂನು ಪ್ರಕಾರವಾಗಿ ಅದು ಮಾಡೇ ಮಾಡ್ತೀವಿ. ತಪ್ಪಿತಸ್ಥರ ವಿರುದ್ಧವಾಗಿ ನಿರ್ದಾಕ್ಷಿಣ್ಯದ ಕ್ರಮ ತೆಗೆದುಕೊಳ್ತೀವಿ.
ಈಗಲೇ ತೋರಿಸ್ಬೇಕು ಸರ್ ನಮಗೆ. ಈಗಲೇ ತೋರಿಸ್ಬೇಕು, ಎಲ್ಲಿದ್ದಾನೆ ಅಂತ ನಮಗೆ ಈಗಲೇ ತೋರಿಸ್ಬೇಕು.
ಸರಿ. ಈಗ ನೋಡಿ, ನೀವೆಲ್ಲ ಒಂದ್ ನಿಮಿಷ.
ನಮ್ಮ ಎದುರು ಬಾಡಿ ಎಲ್ಲಿದೆ ಅಂತ ತೋರಿಸ್ಬೇಕು.
ಇಲ್ಲ ಇಲ್ಲ. ನೋಡಿ,
ನೋಡಿ, ಹುಡುಗನ ಅಮ್ಮ ಮಾತಾಡ್ತಾರೆ, ಕೇಳಿ ಸ್ವಲ್ಪ.
ತಾಯಿ ಮಾತಾಡ್ತಾರೆ, ಕೇಳಿ ಒಂದ್ ಸ್ವಲ್ಪ.
ಯಾರು ಪೊಲೀಸರು ಅವನ ಜೊತೆ ಇನ್ವಾಲ್ವ್ ಆಗಿದ್ದಾರೆ, ಅವರಿಗೆ ಜಾಬ್ ಕೊಡಬಾರ್ದು.
ನಾವು
ಪೊಲೀಸರು ಯಾರು?
ಸರಿ. ಆಯ್ತು, ಅದ್ರ ಬಗ್ಗೆ ಅವ್ರು ಮಾತಾಡಿದ್ದಾರೆ.
ಇವರಿಗೆ ಗೊತ್ತುಂಟು, ಹೆಣ ಅವನನ್ನು ಕೊಂದಿದ್ದಾರೆ ಅಂತ ಇವರಿಗೆ ಗೊತ್ತುಂಟು ಪೊಲೀಸರು.
ಅದ್ರ ಬಗ್ಗೆ ಇವ್ರು ಮಾತಾಡಿದ್ದಾರೆ, ಎಲ್ಲದೂ ಹೇಳಿದ್ದಾರೆ, ಎಲ್ಲದೂ ಹೇಳಿದ್ದಾರೆ ಇವರು.
ನಮಗೀಗ ಬಾಡಿ ಎಲ್ಲಿ ಉಂಟು?
ಎಲ್ಲದೂ ನೋಡಿ, ಪ್ರಸಾದ್ ಅವರು ಮತ್ತೆ ಇನ್ನಿತರರು ಎಲ್ಲರೂ ನಮಗೆ ಹೇಳಿದ್ದಾರೆ. ನನಗೆ ನಿಮ್ಮ ನೋಡಿ, ನಿಮ್ಮ ಪರವಾಗಿ ಇವರು ಮಾತಾಡಿದ್ದಾರೆ. ಎಲ್ಲ ಮಂದಟ್ಟಾಗಿದೆ ನನಗೆ. ನಾನು ಕ್ರಮಗಳನ್ನು ತೆಗೆದುಕೊಳ್ತೇನೆ, ಆಯ್ತಾ? ಆಕ್ಷನ್ ತಗೊಳ್ತೇವೆ.
ಯಾರಿಗಾದ್ರೂ ತಾಯಿ ಮಗ.
ನಮಗೆ ಕೊಳ್ತೋದ ನಂತರ ಅದನ್ನು ನಾವು ಮಾಡ್ಲಿಕ್ಕೆ ಆಗುದಿಲ್ಲ ಸರ್. ನಮಗೆ ಅದು ಕೊಳ್ತ ನಂತರ ನಾವು ಅದನ್ನು ಮಾಡ್ಲಿಕ್ಕೆ ಆಗುದಿಲ್ಲ. ನಮಗೆ ಈಗ ಮುಖ ನೋಡ್ಬೇಕು. ನಮಗೆ ಗೊತ್ತಿಲ್ಲ, ದಯವಿಟ್ಟು ತಿಳಿಸಿ ಸರ್. ನಾವು ಅದನ್ನು ಮುಖ ನೋಡ್ಬೇಕು. ನಮಗೆ ಕೊಳ್ತದನ್ನು ನಾವು ಮಾಡ್ಲಿಕ್ಕೆ ಸಾಧ್ಯವಿಲ್ಲ.